Welcome back to Manjula p s YouTube channel. Manjula p s YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಕು ಅಂತ ಕೇಳ್ಕೊಂಡು ಬರ್ರಿ. ಇವತ್ತಿನ ದಿನ ಏನು ಮಾಡ್ತೀನಿ ಅಂತ ನೋಡ್ಕೊಂಬರೋಣ ಅಂತ.
ಐತೆ ರಬ್ಬರ್. ತಡಿ, ಇನ್ನೊಂದ್ಸಲ ಚಂದ ಕಟ್ತೀನಿ.
ಲೂಸ್ ಆಯ್ತು.
ಲೂಸ್ ಆಯ್ತಲ್ಲ.
ಮಸ್ತ್ ಎಣ್ಣೆ ಹಚ್ಚಿಸ್ಕೊಂಡೆ, ಫುಲ್ ನಿದ್ದೆ ಬರತೈತಿ. ಬಟ್ ಸ್ವಲ್ಪ ಕೆಲಸ ಐತಿ, ಕೆಲಸ ಮುಗಿಸ್ಕೊತೀನಿ. ಜಳಕಕ್ಕೂ ನೀರು ಇಟ್ಟೇನಿ. ನಂಗೆ ಒಲೆ ಮ್ಯಾಗಿನ ನೀರು ಅಂದ್ರೆ ಭಾಳ ಇಷ್ಟ ಅಲ್ರಿ, ಅದು ಒಲೆ ಹಚ್ಚಿ ಇಟ್ಟೇನಿ. ನೀರು ಕಾದಾವು, ಸ್ವಲ್ಪ ಜಳಕ ಮಾಡ್ತೀನಿ. ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಜಳಕ ಮಾಡಿ ಸಿಗ್ತೇನಂತ ಬರ್ರಿ.
Two hours later.
ನನಗಿನ ಎಲ್ಲ ಮುಗಿಸ್ಕೊಂಡು ಬಂದೆ, ಎಣ್ಣೆ ಹಚ್ಕೊಂಡಿದ್ದೆಲ್ಲ ಅದ್ರ ಸಂಬಂಧ. ಬರ್ರಿ, ಪಾಪ ಊಟ ಮಾಡತ್ತಾರೆ. ನಮ್ಮ ಮನೆಗೆ ಯಾರು ಬಂದಾರ ಅಂತ ತೋರಿಸ್ತೀನಿ ಬರ್ರಿ.
ಯಾರು?
ಹಾಯ್ ಮಾಡತ್ತಿ, ಹಾಯ್
ನಿರ್ಮಲ ಐಕಿ.
ಶಿರ್ಡಿ ಬಾಬಾನ ಗುಡಿಗೆ.
ಹಾಯ್ ಮಾಡ್ರಿ.
ಹಾಯ್.
ಹಾಯ್,
ನೀ ಬಿಟ್ಟಿಲ್ಲ ನೀ ನಾ ಬಿಟ್ಟಾಳಲ್ಲ ಅಂತ ಮಾಡಿದ್ದೇವ.
ಹ್ಞೂ ಇಲ್ಲ, ಇವ್ರ ಮಗಳ ಇವರಿಬ್ರು ನೋಡ್ರಿ. ಇವ್ರ ಸಣ್ಣ ಮಗಳ್ರಿ, ಇವ್ರ ದೊಡ್ಡ ಮಗಳ್ರಿ. ಅವ್ರು ಇವ್ರಿಬ್ರು ಅವ್ರ ಮಕ್ಕಳ್ರಿ. ಸೊ ಆತಿ ನೀವಿಬ್ರು ಮಕ್ಕಳ, ನಿಮ್ಮ ಮಕ್ಕಳ ಅವ್ರು.
ಈ ಇವ್ರಿಬ್ರು ಅಲ್ಲ, ನಾವಿಬ್ರು.
ಏ ಹೋತದ.
ಹೋಗ್ಲಿಲ್ಲ, ಕರೆಕ್ಟ್ ಒಂದೈತಿ.
ಇನ್ನೊಂದ್ ಟೇಕ್ ತಗೋ.
ಎಲ್ಲ ಚಲೋ ಅದಾರಿಲ್ಲ, ಖುಷಿಲಿಂದ ಕೆಲಸ ಮಾಡ್ತಾರಿಲ್ಲ.
ಈಗ ಖುಷಿಯಿಂದ ಕೊಡ್ತಾರ ಅವ್ರು. ಹರ್ಕೊಂಡು ಒದ್ರದ ಒದ್ರು ಒದ್ರದ ಒದ್ರದ ಎಲ್ಲಾರು ಒದ್ರದ.
ಟೈಮಿಂಗಿಗೆ ರೆಡಿ ಕೊಡ್ಬೇಕಲ್ಲ.
ಒಂದ್ ತಾಸಿಗೆ ಎರಡ್ನೂರು ರೂಪಾಯಿ.
ಕೆಲಸದ ಬಗ್ಗೆ ಮಾತಾಡತ್ತಾಳ ನೋಡ್ರಿ.
ನಮಗ ಬಿಡ್ತಾರ ಕರೆ, ಅಲ್ಲಿಂದ ಬ್ಯಾಗ್ ತಗೊಂಡ್ ಹೋಗೋ ಮಟ್ಟ ಹತ್ತು ಊಟ ಮಾಡಕ್ ಹತ್ತು ನಿಮಿಷ, ಅಲ್ಲಿಂದ ಬರೋ ಮಟ್ಟ.
ಹತ್ತು ನಿಮಿಷ ಇದಕ್ಕೆ ಹೋಗೋ ಮಟ್ಟ. ಎಷ್ಟು ಮಾಡಿದ್ರಿ ಲಾಭ ಎಷ್ಟು ಬಂತು?
ಅವ್ರಿಗೆ ಇರಿಟೇಷನ್ ಮಾಡಿದೆ. ಅದು ಎರಡನೇ ದಿನ ಗೊತ್ತಾಯ್ತು ಅಣ್ಣ ನನಗೆ. ಅದಕ್ಕೆ ಆದಷ್ಟು ಮಾತಾಡ್ದೇ ಅವ್ರು ಕೆಲಸ ಮಾಡ್ಕೊಂಡು ಟಿಪ್ಸ್ಗೋಸ್ಕರ
ಹಿಂದೆ ಸೈಡ್ ಹೆಸ್ರು ಇಲ್ಲ.
ಅದ್ರ
ಮಾತಾಡಿದೆ ಮಾಡ್ದೆ.
ಕುಂದ್ರಲ್ಲೇ ಕಲ್ಕ ಮನ್ಯಾನು ಮಾಡೋದು.
ಎರಡನೇ ದಿನ ಮೂರನೇ ದಿನ ಅವ್ರಿಗೆ ಎಂಟರ್ಟೈನ್ಮೆಂಟು ಮಾಡಿದೆ. ಆಮೇಲೆ ಮೊದಲನೇ ದಿನ ಅದು.
ನಾಳೆ.
ಬರ್ರಿ, ಊಟ ಲೇಟ್ ಆಗೈತಿ, ಅದಕ್ಕೆ ಸ್ವಲ್ಪ ಸೇಬು ತಿಂದು ಸೈಡ್. ಹ್ಞೂ ಹ್ಞೂ ಒಲೆ.
ನಾವು ಶೋಭನ್ ತಿನ್ನತೇವೆ, ಆಪಲ್.
ಹಾಂ ರೀ,
ಬರ್ರಿ ನೀವು ತಿನ್ನೋಣ.
ಬರ್ರಿ ತಿನ್ನೋಣಂತ, ತಿಂದು ಸಿಗ್ತೇವಂತ.
ತಿನ್ರಿ ತಿನ್ರಿ, ಏನಾಗೋಂಗಿಲ್ಲ. ಬಿಗ್ ಬಾಸ್ ಡಿಸ್ಕಷನ್ ಆಗತೈತಿ ನೋಡ್ರಿ ಇಲ್ಲಿ.
ಹಾಕೊಂಡ
ಅದು ನೋಡ್ಕೊಂತ ಇಲ್ಲಿ ಡಿಸ್ಕಷನ್ ಮಾಡತ್ತಾರ.
ಇದು ಆಗ್ತೈತಿ ಅಂತ ಹೇಳಿ.
ಪ್ಲೇಟ್ ಅಷ್ಟೇ ಸಿಂಕ್ನ್ಯಾಗ ಇಡ್ಬೇಕು, ಆ ಪೇಪರ್ ಡಸ್ಟ್ಬಿನ್ ಹಾಕ್ಬೇಕು.
ಧ್ರುವಂತಗ್ ಬಯತಾರ್ರಿ ಇವ್ರು.
ಅದನ್ನು ಅಲ್ಲೇ ಇಟ್ರೆ ನೀರು ಜಾಮ್ ಆಕೈತಿ, ಇಲ್ಲ ಅಂತೇಳಿ ಭಾಳ ಭಾಳ.
ಮೊನ್ನೆದ.
ಡ್ಯಾನ್ಸ್ ಮಾಡಿದ್ಲ.
ಹ್ಮ್.
ಡ್ಯಾನ್ಸ್ ಎನರ್ಜಿ ಭಾಳ.
ಇದ್ರಾಗರ ಬೇಕ್ ಬೇವ.
ಫಸ್ಟ್ ಬೆಳಿಗ್ಗೆ ಹಾಡು ಹಾಕ್ತಾರಲ್ಲ ಆಕಿನ.
ಆಕಿನ ಡ್ಯಾನ್ಸ್.
ಇದಕ್ಕಿಂತ ಖರಾಬ್ ಬರೇ ಜಗಳ.
A few moments later.
ಅಡ್ಗೆ ರೆಡಿ ಆತ, ಎಲ್ಲಾರು ಸೇರಿ ಊಟ ಮಾಡೋಣಂತೆ. ಅವರೆಲ್ಲ ಬಿಗ್ ಬಾಸ್ ನೋಡತ್ತಾರ. ಬರೀ ಒಂಥರ ಮನೆ ತುಂಬ್ದಂಗೆ ಆಗೈತಿ. ಬರೀ ಊಟ ಮಾಡೋಣಂತೆ ಎಲ್ಲಾರು ಸೇರಿ. ಕೊಯತ ಮಮ್ಮಿ, ಬರ್ರಿ ಎಲ್ಲಾರು ಸೇರಿ ಊಟ ಮಾಡೋಣಂತೆ ನೋಡ್ರಿ. ಬರ್ರಿ, ನಾವು ಊಟ ಮಾಡ್ತೀವಿ. ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ಕೊಂಡು ಊಟ ಮಾಡಿ ನೋಡು. ಬರ್ರಿ, ಊಟ ಮಾಡೋಣಂತೆ ನಮ್ಮ ಜೊತೆ ನೀವು.
ಸಾಕು, ನಾಲ್ಕು.
ಆತ.
ಹ್ಞೂ,
ಇಲ್ಲ.
ಇದು ಊಟ ಆತು. ಇವಾಗ ಕುಂತ್ವಿ. ಅಡಿಕೆಯಲ್ಲಿ ಸ್ಟಾರ್ಟ್ ಆತ್ ನೋಡ್ರಿ ಊಟ ಆಗಿ.
ಎಲ್ಲಿ ಇವು?
ಬರ್ರಿ, ಇವ್ರು ವಾಪಸ್ ಊರಿಗೆ ಹೊಂಟ್ರಿ. ಇವ್ರಿಗೆ ಅರ್ಶಿನ ಕುಂಕುಮ ಕೊಡತ್ತಾರ ನೋಡ್ರಿ.
ನಮ್ಮ ಮಾಮನ ಮಗಳದ್ ಮದ್ವೆ ಇತ್ತಲ್ಲಿವ, ನಾಲ್ಕು ದಿನ ಅಲ್ಲೇ ಇದ್ದೆ ನಾನಾರ ಕೇಳು.
ನಾದಿನಿ.
ನಮ್ ನಾದ್ನಿದ್ ಮದ್ವೆ ಇತ್ತೇವ ನಮ್ದ.
ನಾದ್ನಿ ಯಾರ?
ಅದಕ್ಕೆ ವರ್ಷ.
ವರ್ಷ.
ನಾದ್ನಿ ಅಕ್ಕಾಳ.
ಇವ್ರ ದೊಡ್ಡ ಮಗಳ್ರಿ, ಇವ್ರ ಸಣ್ಣ ಮಗಳು ನೋಡ್ರಿ.
ಈಕಿನೂ ಆಂಟಿ, ನಮ್ಮ ಅಂಟಿ ಅಕ್ಕ. ನಂಗೂ ನಿಂಗೂ ಅಂಟಿ ಅಕ್ಕಳಕ್ಕಿ.
ಯಾರು?
Hi aunty.
ಮಂಜಕ್ಕ.
ಮಂಜು ಆಂಟಿ.
ನಂಗೆ ಅಕ್ಕನ ನನ್ರಿ ವಾ ಅಂಟಿ ಹಾಕೋಬೇಡ್ರಿ.
ನಿನ್ ಮಕ್ಕಳ. ನನ್ನ.
ನಾ ಇನ್ನೂ ಅಂಟಿ ಆಗಿಲ್ಲ.
ಬರ್ಲ್ಯಾಬೆ.
ಹಾಂ ಹಾಂ, ಬರ್ರಿ.
ಬಾಯ್ ಬಾಯ್. ಎಲ್ಲಾರು ಹೊಂಟ್ರಿ, ಎಲ್ಲರಿಗೂ ಬಾಯ್ ಬಾಯ್ ಮಾಡ್ರಿ.
ಬಾಯ್.
ಬಾಯ್ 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 ಬಾಯ್.
ಬಾಯ್.
ಅಜ್ಜ ಅಮ್ಮ ನಮಸ್ಕಾರ ಮಾಡ.
ಮುಂದಿನ ವರ್ಷ ಸಿಗೋಣ.
ಹ್ಞೂ, ಮುಂದಿನ ವರ್ಷ ಎಲ್ಲಾರು ಬರ್ರಿ ಮತ್ತೆ ವಾಪಸ್.
ನಾನು ಆಕಿ ಬಿಡು, ಹಂಗ ಸ್ವಲ್ಪ ಮಾಡ.
ಮುಂದಿನ ವರ್ಷ ಸಿಗಲಿ, ಮುಂದಿನ ವರ್ಷ, ಮುಂದಿನ ವರ್ಷ, ಮುಂದಿನ ವರ್ಷ ಬರ್ತೀರಾ?
ಅಮ್ಮಗ ಅಜ್ಜನ್ ಮಾಡ.
ಹಾ, ಮುಂದಿನ ವರ್ಷ ಬರ್ತಾರೆ.
ಮಾಡ.
ಏ, ಒಬ್ಬೊಬ್ರು ನಮಸ್ಕಾರ ಮಾಡ್ರಿ.
ಮೊನ್ನೆ ಹಂಪಕ್ಕನವ್ರು ನಮಸ್ಕಾರ ಮಾಡಿದ್ರ ಗಂಟಾದ.
ಇರ್ಲಿ ಬಿಡಬ್ಬಿ.
ನಂದ
ನಿಂದು ಮಾಡ್ತೇನೆ ತಡಿ.
ಬ್ಯಾಡ ಬ್ಯಾಡ.
ಅಂಟಿ ತಗೋ ಮಾಡ.
ಅಂಟಿಗ್ ಮಾಡ.
ಹ್ಮ್.
ಮಾಮಾನ ಮಾಡ.
ಕೊಡಂಟಿ.
ಇರ್ಲಿ ಬಿಡವ. ದೊಡ್ಡವನ್ ಮಾಡ್ದಿ.
ನನ್ಲಿ ಬಾ ಚುಪ್ಪು.
ಎಲ್ಲಾರ್ದು
ಏ, ಬ್ಯಾಡ ಬ್ಯಾಡ.
ಏ, ಇವಾಗ ಕೊಡು ಅಕ್ಕ. ಬಾತಿ ಮತ್ತ.
ಆಕೆ ಹಿಂಗ್ ಹಿಡ್ಕೊಂಡ್ ಕುಂತ್ಬಿಟ್ಟ, ಎಷ್ಟ್ ಮಂದಿ ಬೇಡ್ತೀರಿ ಬೇಡ್ರಿ ಅಂತ.
ಕೊಡ.
ಏ ಸುಮ್ಮನೆ.
ನೀನು ಕೊಡ. ಏ, ಸುಮ್ನಿರ.
ಹ್ಞೂ ಹ್ಞೂ
ಅತ್ತಿದ್ ಮಾಡಿದೆ
ಹಾ ಬರ್ತೇವೆ ಅಣ್ಣ, ಬರ್ತೇನೆ.
ತಗೋರಿ.
ಅವ್ರಿಬ್ರು ಬರ್ತೇನಂದ್ರ ಮತ್ ಗುರುವಾರ ಬರ್ತೇವೆ.
ಈಗ ಬರ್ತೇನೆ, ಈಗ ಬಂದಿಲ್ಲ ಅದಕ್ಕ ಮತ್ ಬರ್ತೇವೆ.
ಬರ್ರಿ ಬರ್ರಿ. ಭೂಮು ಬಸ್ಸು ಬಂದ್ರೆ ಗುರುವಾರ ಕರ್ಕೊಂಬಾ.
ಯಾಕಂದ್ರೆ ಇವ್ರು ಮನಿ ಕಟ್ಟೋದು ಅದಕ್ಕಿಂತ ಓಡಾಡತ್ತಾರ, ಪೇಂಟ್ ಹಚ್ಚತ್ತಾರ ಈಗ.
ಮುಗಿತಿಲ್ಲ ಇನ್ನು ಲಾಸ್ಟ್ ಎಂಡಿಗಿದೆ.
ಬರ್ಲಾಪಾರ.
ಬಾಯ್ ಬಾಯ್ ಬಾಯ್.
ಬಾಯ್ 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 ಎಲ್ಲಾರ್ಗು.
ಹೌದಾ?
ಬರ್ತೇವೆ ಅಣ್ಣ.
ಹಾಂ, ಹೋಗು.
ಶಂಕರು ಫೋನ್ ಹಚ್ಚಿದ್ರೆ ಹೇಳ ಬಂದ್ ಹೋದ್ರು ಅಂತ.
ನೀರ್ಪ.
ಹ್ಞೂ
ಬಾಯ್ ಬಾಯ್, ಅಲ್ಲಿ ಮಠ ಬರ್ತೇನೆ ನೋಡಿ.
ಬರ್ರಿ, ಎಲ್ಲಾರು ಹೊಂಟ್ರು ನೋಡ್ರಿ ಇವ್ರು.
ನೀ ಕರ್ಕೊಂಬಂದಿಲ್ವ ಆಕಿ ನನ್ನ?
ಬಾಯ್ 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 ಬಾಯ್. ಎಲ್ಲ ಹೋದ್ರು ನೋಡ್ರಿ, ಎಲ್ಲ ಚೇರ್ ಖಾಲಿ ಖಾಲಿ, ಮನೆ ಮತ್ತೆ ಖಾಲಿ ಖಾಲಿ ಆಗತ್ತೆ. ಬರ್ರಿ ನೋಡೋಣ ಅಂತ ಈಗ ಏನು ಮಾಡೋದು ಅಂತ ಹೇಳಿ.